ನಮ್ಮ ಇಂದಿನ ಖಾನಾವಳಿ ಕಾರ್ಯಕ್ರಮಕ್ಕೆ ರಾಜೇಶ್ವರಿ ನಂದೀಶ್ ಅವರು ಬಂದಿದ್ದಾರೆ. ಅವರನ್ನ ನಮ್ಮ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳೋಣ. ಅಮ್ಮ, ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ. ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಓಕೆ, ನಮ್ಮ ಖಾನಾವಳಿ ಕಾರ್ಯಕ್ರಮದಲ್ಲಿ ಏನು ಅಡುಗೆ ಮಾಡ್ತಾ ಇದ್ದೀರಾ ಇವತ್ತು?
ಇವತ್ತಿನ ದಿನ ನಾನು ಬದನೆಕಾಯಿ ಚಟ್ನಿಯನ್ನು ಮಾಡ್ತಾ ಇದ್ದೀನಿ.
ಹ್ಮ್ ಹ್ಮ್
ಬದನೆಕಾಯಿ ಚಟ್ನಿ ಬಹಳ ಈಸಿ, ಬಟ್ ಬಹಳ ತುಂಬ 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 ಟೇಸ್ಟ್ ಆಗಿರುತ್ತೆ, ರುಚಿ ಬಹಳ ಇರುತ್ತೆ, ಖಾರವಾಗಿರುತ್ತೆ.
ಹ್ಮ್ ಹ್ಮ್ ರುಚಿಯಾಗಿರತ್ತೆ, ಹಾ ಹಾ ಹ್ಮ್ ಹ್ಮ್
ರೊಟ್ಟಿ ಜೊತೆ, ಚಪಾತಿ ಜೊತೆ, ಹಾಗೆಯೇ ಇದಕ್ಕೆ ಒಂದು ಕಟ್ಟನ್ನು ಮಾಡಿಕೊಂಡ್ರೆ ಸೇರಿಸಿದ್ರೆ ಅದು ಮುದ್ದೆ ಜೊತೆನೂ ಊಟ ಮಾಡ್ಬೋದು.
ಹ್ಮ್ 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 ಓಕೆ, ಹೌದಾ?
ಆ ರೀತಿಯಲ್ಲಿ ಇದು ಒಂಥರ ಏನದು ಬಹಳ ಉಪಯೋಗಿಯಾದಂತಹ ಒಂದು ಚಟ್ನಿ.
ಹಾ ಹಾ
ಯಾವುದೇ ಜ್ವರ ಬಂದಿದ್ರೂ ಕೂಡ ಈ ಚಟ್ನಿ ಒಂಚೂರು ತಿಂದ ತಕ್ಷಣವೇ ನಾಲ್ಗೆ ಎಲ್ಲ ಏನು ಸ್ವಚ್ಛವಾಗಿ ನೀವೇನು ಬೇಕಾದ್ರೂ ರುಚಿ, ಹೌದು ಹೌದು,
ಹ್ಮ್ ಹ್ಮ್ ರುಚಿ ಚೆನ್ನಾಗಿ ಹತ್ತತ್ತೆ ಅಂತೆ. ಓಕೆ, ಈಗ ಬ ನಾ ರುಚಿ ಇರಲ್ಲ ಅಂತ ಹೇಳ್ತೀವಲ್ಲ ಆ ಥರ, ಅದೆಲ್ಲ ಇದೊಂದ್ಸತಿ ತಿನ್ಬಿಟ್ರೆ.
ಆ ರುಚಿ ಬರುತ್ತೆ. ಇದನ್ನ ಒಂದ್ಸತಿ ತಿಂದರೆ ಸಾಕು.
ಓಕೆ, ಇದು ಯಾವ ಪ್ರದೇಶದ ಅಡುಗೆ ಇದು? ಯಾವ್ದಾದ್ರು ಒಂದು ಪ್ರದೇಶಕ್ಕೆ ಸೀಮಿತ ಅಥವಾ ಅಲ್ಲಿಂದ ಆ ಥರ ಏನೋ ಇದೆಯಾ?
ಇದು ಸಾಧಾರಣ ಉತ್ತರ ಕರ್ನಾಟಕದಲ್ಲೇ ಜಾಸ್ತಿ ಮಾಡೋದು.
ಹೌದಾ? ಓಕೆ.
ಯಾಕಂದರೆ ಅಲ್ಲಿ ಇದು ಹೆಚ್ಚು ಜಾಸ್ತಿ ಯಾವುದಕ್ಕಪ್ಪ ಇದು ಬಳಕೆ ಮಾಡ್ತಾರೆ ಅಂದರೆ, ಯಾವುದ್ರ ಜೊತೆ ಊಟ ಮಾಡ್ತಾರೆ ಅಂದರೆ ರೊಟ್ಟಿ ಜೊತೆ.
ಹ್ಮ್ ಹ್ಮ್ ಓಕೆ.
ಚಪಾತಿ, ದೋಸೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ, ಆದರೆ ರೊಟ್ಟಿಗೆ ಹೇಳಿ ಮಾಡಿಸಿದಂಥದ್ದು ಈ ತಾಲಿಪಟ್ಟು ಅಂತೀವಲ್ಲ, ಎಲ್ಲ ಹಿಟ್ಟನ್ನು ಸೇರಿಸಿ ಒಳಗಡೆ ಎಲ್ಲ ಸಬ್ಬಕ್ಕಿ ಸೊಪ್ಪು, ಈರುಳ್ಳಿ ಎಲ್ಲ ಸೇರಿಸಿ ಮಾಡ್ತೀವಲ್ಲ, ಅದಕ್ಕೆ ನಾವು ತಾಲಿಪಟ್ಟು ಅಂತೀವಿ, ಇಲ್ಲಿ ಮಸಾಲೆ ರೊಟ್ಟಿ ಅಂತಾರೆ.
ಹ್ಮ್ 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 ಜೋಳದ ರೊಟ್ಟಿ. ಹಾ ಹಾ ಹ್ಮ್ ಹ್ಮ್ ಹೌದು ಹೌದು. ಹ್ಮ್ ರೊಟ್ಟಿ ಅಂತ ಹೇಳ್ತಾರೆ.
ಅದಕ್ಕೂ ಕೂಡ ನಿಜವಾಗ್ಲೂ ಬಹಳ ಎರಡರದ್ದು ಹೇಗಿರುತ್ತೆ ಜೋಡಿ ಅಂದರೆ ರತಿ ಮನ್ಮಥರ ಜೋಡಿ ಅನ್ಬೋದು ನೋಡಿ.
ಓಕೆ ಓಕೆ ಓಕೆ, ನೋಡೇ ಬಿಡೋಣ ಈಗ ಮಾಡಿ ನಾವು ನೋಡೋಣ ಯಾವ ತರ ಆ ಜೋಡಿ ಹೇಗೆ ತಿನ್ನೋಣ, ಸವಿಯೋಣ.
ಆ ರೀತಿ ಬಹಳ ಸ್ವಾದದಿಂದ ಕೂಡಿರುತ್ತೆ ಅದು.
ಓಕೆ, ಈಗ ಏನೆಲ್ಲ ಬೇ ಯಾವ್ದೆಲ್ಲ ಸಾಮಗ್ರಿಗಳು ಬೇಕಿದಕ್ಕೆ?
ಇದಕ್ಕೆ ಬದನೆಕಾಯಿ, ಇದನ್ನು ನಾನು ಸುಟ್ಕೊಳ್ತೀನಿ.
ಹ್ಮ್ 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 ಹ್ಮ್
ಆಮೇಲೆ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು, ಉಪ್ಪು, ಜೀರಿಗೆ, ಬೆಳ್ಳುಳ್ಳಿ,
ಹ್ಮ್ ಹ್ಮ್ ಓಕೆ, ತುಂಬಾ ಕಡಿಮೆ ಸಾಮಗ್ರಿಗಳೇ ಸಾಕಲ್ವಾ? ಓಕೆ.
ಅಷ್ಟೇ ಸಾಮಾನು ಸಾಕು.
ಆಮೇಲೆ ಇನ್ನೊಂದು, ಇದೇ ಈ ತರ ಪರ್ಪಲ್ ಈ ಬದನೆಕಾಯಿನೇ ಬೇಕಾ ಇದಕ್ಕೆ ಅಥವಾ ಯಾವ್ದಾದ್ರೂ ಆಗ್ಬೋದಾ?
ಎರಡು ಇನ್ನೂ ಒಂದು ಈ ದೊಡ್ಡ ದೊಡ್ಡದು ಬರುತ್ತಲ್ಲ ಮಂಗಳೂರವ್ರದ್ದು, ಬೀಜ ಇಲ್ಲದೆ ಇರೋದು, ಅದರಲ್ಲೂ ಮಾಡ್ಬೋದು, ಅದರಲ್ಲೂ ಚೆನ್ನಾಗಿರತ್ತೆ.
ಗುಳ್ಳದಕಾಯಿ, ಗುಳ್ಳ. ಓಕೆ, ಚೆನ್ನಾಗಿರುತ್ತೆ.
ಹ್ಞೂ ಬಿಳಿದು ದಪ್ಪದು ದಪ್ಪದು ಯಾಕೆ ಅಂದರೆ ಇದು ರುಬ್ಬಿದ ಮೇಲೆ ಬಹಳ ಸ್ವಲ್ಪ ಆಗುತ್ತೆ, ಆಮೇಲೆ ದಪ್ಪದು ಸ್ವಲ್ಪ ಟೇಸ್ಟು ಚೆನ್ನಾಗಿರುತ್ತೆ.
ಓಕೆ, ನಮ್ಗೆ ಯಾವುದು ಮಾರ್ಕೆಟಲ್ಲಿ ಸಿಗ್ ಹ್ಮ್ ಹ್ಮ್ ಹೌದು, ರುಚಿ ಬೇರೆನೆ ಬರುತ್ತೆ.
ಹಾಂ ಹಾಂ
ಓಕೆ, ಆದ್ರೆ ಈಗ ಮಾರ್ಕೆಟಲ್ಲಿ ಯಾವ್ದಿದೆಯೋ ಅದನ್ನ ತಗೊಂಡ್ ಬಂದ್ ಮಾಡುವಂಥದ್ದು.
ಹಾಂ ಸಣ್ಣದಾದರೆ ತುಂಬ ಸುಟ್ಕೊಂಡು ಕೂತ್ಕೋಬೇಕು, ಹೆಚ್ಚು ಬೇಳೆನೂ ತಗೊಳುತ್ತೆ.
ಓಕೆ, ಹೌದು ಹೌದು. ಹ್ಮ್ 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 ಸರಿ ಸರಿ.
ಅದರಿಂದ ದಪ್ಪದ್ದು ತಗೊಂಡ್ರೆ ತುಂಬ ಒಳ್ಳೆಯದು ಅಂತ ಅನ್ಸುತ್ತೆ.
ಓಕೆ, ಈಗ ಶುರು ಮಾಡೋಣ ಅಲ್ಲ?
ಹಾಂ ಶುರು.
ಏನು ಏನ್ ಬೇಕು ನಿಮ್ಗೆ ಇವಾಗ?
ಮೊದಲು ನಾನು ಈ ಕಡೆ ಬದನೆಕಾಯಿನ ಸುಟ್ಕೊಳ್ತೀನಿ.
ಸುಟ್ಕೊಂತೀರಾ?
ಹ್ಞೂ
ಓಕೆ. ಸೊ ಇದನ್ನ ಎಲ್ಲಿ ಕಲ್ತಿದ್ದೀವಿ ನೀವು? ಹೇಗೆ ಅಮ್ಮ ಹೇಳ್ಕೊಟ್ಟಿದ್ದ ಅಥವಾ ಯಾವ ತರ?
ಅಮ್ಮ, ಅತ್ತೆ, ನಿಜ ಹೇಳಬೇಕು ಅಂದರೆ ನನಗೆ ಮದುವೆ ಆಗೋವರೆಗೂ ಅಡುಗೆನೇ ಬರ್ತಿರ್ಲಿಲ್ಲ.
ಹಾ
ಅತ್ತೆ ಮನೆಯಲ್ಲಿ ಈ ಥರದ್ದೆಲ್ಲ ಸ್ವಲ್ಪ ಮಾಡೋದು, ಆಮೇಲೆ ಅಮ್ಮನ ಮನೇಲಿ ನೋಡ್ತಾ ಇದ್ದಿದ್ರಿಂದ ಅಮ್ಮನ ಮನೇಲೂ ಮಾಡ್ತಾರೆ.
ಓಕೆ
ಇಬ್ಬರ ಮನೆದು ಟೇಸ್ಟ್ ಮಾಡ್ತಾ ಇದ್ದೆ ಮೊದಲು, ಬರೀ ರುಚಿ ನೋಡೋದು.
ಓಕೆ ಓಕೆ
ಈಗ ಎಲ್ಲ ಕಲೀಲೇಬೇಕಲ್ಲ.
ಹ್ಮ್ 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 ಎಲ್ಲ ಕಲ್ತಿದ್ದೀರಾ ಮದ್ವೆ ಆದ್ಮೇಲೆ? ಅನಿವಾರ್ಯತೆ ಅಲ್ವಾ?
ಅಲ್ಲ, ಮೀನಿಗೆ ಈಜು ಕಲ್ಸೋದಕ್ಕೆ ಕಲಿಸ್ಬೇಕಾ ಹೇಳಿ?
ಹೌದು. ಹ್ಮ್
ಹಾಗೆ ಹೆಣ್ಮಕ್ಳಿಗೂ ಅಷ್ಟೇ, ಅಡುಗೆ ಅನ್ನೋದು ತಂತಾನೆ ಬಂದೇ ಬಿಡುತ್ತೆ.
ಬಂದೇ ಬಿಡುತ್ತೆ, ಕಲಿಯೋದಂತಲ್ಲ, ಅನಿವಾರ್ಯತೆ ಇರುತ್ತೆ. ಓಕೆ.
ಇದನ್ನ ಸುಟ್ಕೊಳ್ಳೋಣ.
ಹ್ಮ್ ಹ್ಮ್ ಓಕೆ. ಸೊ ಇದೆಲ್ಲ ಒಂಥರ ಸಂಪ್ರದಾಯದಿಂದ, ಅಂದ್ರೆ ಹಳೆ ಕಾಲದ ಅಡಿಗೆ. ಮುಂಚೆ ಎಲ್ಲ ಒಲೆಯಲ್ಲಿ ಸುಡ್ತಾ ಇದ್ರಲ್ವಾ, ಈಗ ನಾವು ಗ್ಯಾಸಲ್ಲೇ ಸುಡ್ತಾ ಇದೀವಿ.
ಅಡುಗೆಗಳು ಹೌದು.
ಓಕೆ, ಏನ್ ಬೇಕು ಹೇಳಿ?
ಒಂದು ತಟ್ಟೆಯನ್ನು ಕೊಡ್ತೀರಾ? ಇದೆಲ್ಲ ಹಾಕ್ಕೊಳ್ತೀನಿ ಸಿಪ್ಪೆನ ನಾನು.
ಓಕೆ, ಸರಿ ಸರಿ.
ಆಮೇಲೆ ಬಾಣಲಿಯನ್ನು ಕೊಡಿ, ನಾನು ಮೆಣಸಿನ್ಕಾಯನ್ನು ಹುರ್ಕೊಳ್ಬೇಕು.
ಓಕೆ, ಅದನ್ನ ಮಾಡಿ ಮಾಡಿ ಆದ್ಮೇಲೆ ಮಾಡೋಣ, ಅದು ಆಗ್ಬಿಡ್ಲಿ.
ಮಾಡೋಣ ಅಲ್ಲ, ಎರಡು ಒಟ್ಟಿಗೆ ಆದರೆ ಬೇಗ ಆಗುತ್ತೆ, ಪರವಾಗಿಲ್ವಾ?
ಹ್ಮ್ ಹ್ಮ್ ಏ ಬೇಡ, ಹ್ಮ್ ಪರವಾಗಿಲ್ಲ.
ಇದು ಇಲ್ಲ ಅಂದರೆ ಇದರಲ್ಲಿ ಒಂದು ಸುಟ್ಕೊಳ್ತೀನಿ ಬಿಡಿ.
ಹ್ಮ್ ಹ್ಮ್ ಓಕೆ. ಮತ್ತೆ ನೀವು ಎಲ್ಲಿದ್ದೀರಾ ಅಮ್ಮ ಈಗ? ಎಲ್ಲಿ ನಿಮ್ಮ ಮನೆಯಲ್ಲಿ?
ಇಲ್ಲಿ ಮತ್ತಿಕೆರೆ ಜೆ ಪಿ ಪಾರ್ಕ್ ಅಂತ ಇದೆ, ದೊಡ್ಡ ಪಾರ್ಕ್ ಅದು, ಲಾಲ್ಬಾಗ್ ಕಬ್ಬನ್ ಪಾರ್ಕ್ ನೆಕ್ಸ್ಟ್ ಬರುತ್ತೆ ಅದು, ಅಲ್ಲಿ ಅದ್ರ ಹತ್ರ ಇದ್ದೀನಿ ನಾನು.
ಹ್ಮ್ ಹ್ಮ್ ಓಕೆ ಓಕೆ. ಹೌದಾ? ಮೂಲ ಊರು ನಿಮ್ದು ಬೆಂಗಳೂರೇನಾ?
ಅಮ್ಮನೂರು ಬೆಂಗಳೂರು.
ಹ್ಮ್ ಹ್ಮ್ ಸೊ ಬೆಂಗಳೂರಲ್ಲಿ ತುಂಬಾ ವರ್ಷದಿಂದ ಇಲ್ಲೇ ಸೆಟ್ಲ್ ಆಗಿದ್ದೀರಾ?
ಹಾಂ, ಇಲ್ಲೇ ನಾವು ಬಾಲ್ಯ ಎಲ್ಲ ಬೆಂಗಳೂರಲ್ಲೇ ಕಲಿತಿದ್ದು
ಓಹೋ, ಬೆಳೆದಿದ್ದು, ಮದುವೆ ಆಗಿದ್ದು ಎಲ್ಲ ಮದುವೆ ಆದ್ಮೇಲೂ ಇಲ್ಲೇ.
ಎಲ್ಲ.
Okay okay. ಯಾರೆಲ್ಲ ಇದ್ದೀರಾ ಮನೆಯಲ್ಲಿ?
ನಾನು, ನನ್ನ ಹಸ್ಬೆಂಡು ಮತ್ತು ಮಗ, ಒಬ್ಬನೇ ಮಗ ನನಗೆ.
ಹಸ್ಬೆಂಡ್, ಮಗ. ಎಷ್ಟು ದೊಡ್ಡವನು?
ಈಗಾಗಲೇ ಜಾಬಲ್ಲಿದ್ದಾನೆ. ಬಿ ಅವನು ಬಿ ಇ ಮುಗಿಸಿ ಮತ್ತು ಮಾಸ್ಟರ್ಸ್ ಮಾಡಿ ಎಲ್ ಎನ್ ಟಿ ರಿಯಾಲ್ಟಿನಲ್ಲಿ ಕೆಲಸ ಮಾಡ್ತಾ ಇರೋದು.
ಹೌದಾ? ಹ್ಮ್ ಹ್ಮ್ ಓಕೆ ಓಕೆ. ಇದಿವಾಗ ಸುಡ್ತಾ ಇದ್ದೀರಲ್ಲ, ಸಾಧಾರಣ ಎಷ್ಟೊತ್ತು ಚೆನ್ನಾಗಿ ಬೇ ಅಂದ್ರೆ ಒಳಗುಸ ಸುಡ್ಬೇಕಲ್ವಾ?
ಸುಡುತ್ತೆ ಅದು ಸಿಪ್ಪೆ ಸುಟ್ ಸುಟ್ ಸುಟ್ಟ ಮೇಲೆ ಏನಾಗುತ್ತೆ ಅಂದರೆ ಇದು ಮೆತ್ತಗಾಗುತ್ತೆ.
ಹ್ಮ್ ಹ್ಮ್ ಓಕೆ, ಸರಿ ಸರಿ.
ಅದರಲ್ಲಿ ಗೊತ್ತಾಗ್ಬಿಡುತ್ತೆ ನಮಗೆ, ಕಪ್ಪಾಗ್ತಾ ಬರುತ್ತಲ್ಲ, ಕಪ್ಪಾಗ್ತಾ ಬರ್ತಾ ಇದ್ದ ಹಾಗೆ ಅದು ಮೆತ್ತಗಾಗುತ್ತೆ.
ಹ್ಮ್ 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 ಓಕೆ ಓಕೆ.
ಅವಾಗ ಸುಟ್ಟಿದೆ ಅಂತ ಗೊತ್ತಾಗುತ್ತೆ.
ಹ್ಮ್ ಹ್ಮ್ ಮುಂಚೆಲ್ಲ ಸೌದೆ ಒಲೆ, ಹಳ್ಳಿಯಲ್ಲೆಲ್ಲ ಸೌದೆ ಒಲೆಯಲ್ಲಿ ಹಾಕ್ಬಿಟ್ಟು ಸುಡ್ತಾ ಇದ್ರಲ್ವಾ?
ಹೌದು ಹೌದು, ಒಲೆ ಮೇಲೆ ಸುಡ್ತಾ ಇದ್ರು, ಒಲೆ ಒಳಗೆ.
ಹಾ, ಅದೊಂದು ರುಚಿನೇ ಬೇರೆ ಅದು, ಅದರದ್ದು ಒಂದು ಟೇಸ್ಟ್.
ನಿಜ, ನೀವು ಹೇಳಿದ್ದು ನಿಜ. ಹಾಂ,
ಓಕೆ, ಈಗ ನಮ್ಗೆ ಅಂತ ಆಪ್ಷನ್ ಇಲ್ಲ, ಆದ್ರೆ ಇದೊಂದು ಮಾಡ್ತಾ ಇದು ಬೆಂದ್ರೆ ಅಂದ್ರೆ ಬೇಯಿಸಿದ್ರೆ ಈ ರುಚಿ ಬರಲ್ವಾ ಈ ಚಟ್ನಿಗೆ? ಬದನೆಕಾಯಿ ಇಲ್ಲ.
ಬೇಯಿಸೋದು ಅಷ್ಟು ರುಚಿ ಬರಲ್ಲ ಅಂತ, ನೀರು ಮಿಕ್ಸ್ ಆದಂಗೆ ಆಗುತ್ತಲ್ವ ಬೇಯಿಸಿದ್ರೆ.
ಹ್ಮ್ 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 ಹೌದೌದು.
ಆದರೆ ಹಬೆನಲ್ಲಿ ಬೇಯಿಸಿ ಬೆಂಗನ್ ಬರ್ತಾ ಅಂತ ಮಾಡ್ತೀವಿ ನೋಡಿ, ಈ ನಾರ್ತ್ ಇಂಡಿಯನ್ ಡಿಶ್, ಅದು ಡಿಫ್ರೆಂಟ್ ಅನ್ಸುತ್ತೆ, ಅದು ಬೇರೆ ಥರ ಅದು.
ಹ್ಮ್ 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 ಹ್ಮ್
ಇದು ಇದ್ರದ್ದು ರುಚಿನೇ ಬೇರೆ ಮಾಡೋದು.
ರುಚಿನೇ ಸುಟ್ಟೆ ಮಾಡ್ಬೇಕಿದನ್ನ.
ಹ್ಞೂ
ಓಕೆ ಓಕೆ. ಹ್ಮ್ ಹ್ಮ್ ಸಾಧಾರಣ ಒಂದ್ ಒಂದ್ ಐದು ನಿಮಿಷ ಬೇಕಾಗ್ಬೋದಾ ಸುಡಕ್ಕೆ?
ಹಾಂ ಹಾಂ ಹಾಂ.
ಮತ್ತೆ ಬೇರೆ ಬೇರೆ ಇನ್ನೂ ವಿಧದ ಚಟ್ನಿಗಳೆಲ್ಲ ಮಾಡ್ತೀರಾ?
ಓ, ಇದು ತೆಂಗಿನಕಾಯಿ ಚಟ್ನಿನೇ ಅದು ಒಂದು ಇರ್ ಇರುತ್ತೆ.
ಹ್ಮ್ ಹಾ ಹಾ ಹಾ
ಅದ್ರ ಜೊತೆಗೆ ಬದನೆಕಾಯಿ ಚಟ್ನಿ, ಬರೀ ಮೆಣಸಿನ್ಕಾಯಿ ಬೆಳ್ಳುಳ್ಳಿ ಹಾಕಿ ಬೆಳ್ಳುಳ್ಳಿ ಖಾರ ಅಂತ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಕೆಂಪು ಚಟ್ನಿ ಮಾಡ್ತೀವಿ, ಕೆಂಪು ಖಾರ ಅಂತ ಅಂದ್ಬಿಟ್ಟು.
ಓಕೆ. ಹ್ಮ್ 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 ಉತ್ತರ ಕರ್ನಾಟಕ ಶೈಲಿಯಲ್ಲಿ ತುಂಬಾ ಬಗೆ ಚಟ್ನಿಗಳಲ್ಲ?
ಆಮೇಲೆ ಈರುಳ್ಳಿ ಚಟ್ನಿ, ಭಾಳಷ್ಟು ಚಟ್ನಿ ಅಂದರೆ ಒಂದೊಂದು ರೀತಿ ರೊಟ್ಟಿಗಳಿಗೆ ಒಂದೊಂದು. ಈಗ ತಾಲಿಪಟ್ಟಿಗೆ ಇದನ್ನ ಅಂತಂದರೆ ರೊಟ್ಟಿಗೂ ಚೆನ್ನಾಗಿರುತ್ತೆ.
ಹಾ ಹಾ ಹ್ಮ್ ಹ್ಮ್
ಆಮೇಲೆ ಈ ಪಡ್ಡು ದೋಸೆ ಅವಕ್ಕೆಲ್ಲ ಕೆಂಪು ಚಟ್ನಿಯನ್ನು ಮಾಡ್ತೀವಿ.
ಓಕೆ ಓಕೆ.
ಆ ಈರುಳ್ಳಿಯನ್ನೆಲ್ಲ ಹುರ್ಕೊಂಡು ಆ ರೀತಿನಲ್ಲಿ.
ಹ್ಮ್ ಹ್ಮ್ ಓಕೆ, ಬೇರೆ ಬೇರೆ.
ಆಮೇಲೆ ಒಂದೊಂದು ಹೇಳಿದ್ನಲ್ಲ, ಒಂದೊಂದು ಇದಕ್ಕೂ ಒಂದೊಂದು ಚಟ್ನಿ. ಈ ಗೋಧಿ ಕಡುಬು ಅಂತ ಮಾಡಿದಾಗ ಮೆಂತ್ಯ ಹಾಕಿ ಅದೊಂದು ಸ್ವೀಟ್ ಚಟ್ನಿ, ಅದು ಸ್ವಲ್ಪ.
ಓಕೆ ಓಕೆ, ಆ ಥರ ಇದೊಂದು ಸ್ವಲ್ಪ ಹೊತ್ತು ಬೇಕು ಅನ್ಸುತ್ತಲ್ವಾ? ಒಂದು ಸ್ವಲ್ಪ ಬೇಯಬೇಕಾ ದೊಡ್ಡದಿರೋದ್ರಿಂದ.
ಹಾಂ ಆಯ್ತು,
ಆಗಿದೆಯಾ ಸುಟ್ಟು?
ಹಾಂ ಸುಟ್ಟಿದೆ. ಈಗ ಆಫ್ ಮಾಡ್ಕೊಳ್ಳೋಣ, ಆರಿಸ್ತಾ ಇದ್ದೀನಿ.
ಓಕೆ. ಹ್ಞೂ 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 ಸರಿ ಸರಿ. ಓಕೆ, ಒಳ್ಳೆ ಚೆನ್ನಾಗಿ ಬೆಂದಿದೆ ಅಂತ ಅಂದ್ಕೊಂತೀನಿ, ಯಾಕಂದರೆ ಫುಲ್ಲು ಹೊರಗಡೆ ಕಪ್ಪಾಗ್ಬಿಟ್ಟಿದೆ ಅಲ್ವಾ?
ಓ ಕಪ್ಪಾಗಿದೆ.
ಹ್ಞೂ ಹ್ಞೂ
ಆಮೇಲೆ ಬದನೆಕಾಯಿ ಮೆತ್ತಗಾಗ್ಬಿಟ್ಟಿದೆಯಲ್ಲ, ಗೊತ್ತಾಗ್ಬಿಡುತ್ತೆ ಎಷ್ಟು ಅದು ಗಟ್ಟಿ ಇರುತ್ತೆ ಅಂಥದ್ದು.
ಹ್ಞೂ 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 ಹಾಂ ಹಾಂ ಹಾಂ.
ಹೀಗೆ ಸಿಪ್ಪೆನ ಸುಲ್ಕೋಬೇಕು, ಇದ್ರ
ಓಕೆ ಓಕೆ, ಒಂದು ನಿಮಿಷ ಅಮ್ಮ, ಅಲ್ಲಿ ಮೇಲೆ ಇಟ್ಕೊಂಬಿಡಿ. ಓಕೆ, ಅದಿವಾಗ ಹೊರಗಡೆ ಸಿಪ್ಪೆನ ಆ ಥರ ತೆಗಿಬೇಕಾ?
ತೆಗಿಬೇಕು
ಹ್ಞೂ ಹ್ಞೂ ಬಿಸಿನೇ ಇರುತ್ತಲ್ವಾ, ಪರವಾಗಿಲ್ವಾ?
ಸಿಪ್ಪೆನ ಸ್ವಲ್ಪ
ಬಿಸಿ ಬಿಸಿನೇ ತೆಗ್ದಿರ. ಹ್ಞೂ ಓಕೆ.
ತೆಗಿಬೋದು. ಫಸ್ಟು ನಾನೇನಪ್ಪ ಅಂದರೆ ಮೊದಲವನ್ನೆಲ್ಲ ಮೆಣಸಿನ್ಕಾಯಿಂದು ಹುರ್ಕೋಬೇಕು.
ಹ್ಞೂ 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 ಸರಿ, ಬಿಸಿ ಇದೆಯಲ್ವಾ, ಅಲ್ಲಿ ಇಟ್ಬಿಡೋಣ.
ಅದನ್ನು ಹುರ್ಕೊಂಬಿಡೋಣ ಬಿಡಿ, ಅಷ್ಟರೊಳಗಿದು ಆರುತ್ತೆ. ಓಕೆ, ಇದು ಕೊಡಿ, ಒಂದು ಬಾಣಲಿ ಕೊಡಿ, ಸಣ್ಣದೇ ಸಾಕು.
ಓಕೆ. ಹ್ಞೂ, ಸಣ್ಣ ಸಾಕಾ?
ಹ್ಞೂ
ಓಕೆ. ಎಣ್ಣೆ ಬೇಕಾಗತ್ತಾ?
ಸ್ವಲ್ಪ ಈ ಮೆಣಸಿನ್ಕಾಯಿ ಇಲ್ಲಾಂದರೆ ಘಾಟ ಬಂದ್ಬಿಡತ್ತಲ್ಲ, ಇಷ್ಟಕ್ಕೆ ಮೂರು ಸಾಕು.
ಹ್ಞೂ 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 ಓಕೆ. ಹಸಿಮೆಣಸು ಎಷ್ಟು ಬೇಕೋ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಹುರ್ಕೊಳ್ಳೋದು.
ಹ್ಞೂ ನಮಗೆ ರುಚಿಗೆ ತಕ್ಕಷ್ಟು.
ಓಕೆ. ಹ್ಞೂ ಸರಿ ಸರಿ.
ತುಂಬ ಖಾರ ತಿನ್ನೋರಾದರೆ ಹೆಚ್ಚು ಮೆಣಸಿನ್ಕಾಯಿಗಳನ್ನ ಹಾಕೋಬೋದು.
ಹ್ಞೂ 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 ನೀವೀಗ ಏನಾದರೂ ಕೆಲಸದಲ್ಲಿದ್ದೀರಾ ಅಥವಾ ಮನೆಯಲ್ಲೇ ಇದ್ದೀರಾ? ಏನು ಮಾಡ್ತಾ ಇದ್ದೀರಾ ರಾಜೇಶ್ವರಿ?
ಮೊದಲು ನಂದು ಟೀಚಿಂಗ್ ಅಂದರೆ ಕಾಲೇಜಿನಲ್ಲಿ ಉಪನ್ಯಾಸಕಿಯಾಗಿದ್ದೆ.
ಓಕೆ, ಹೌದಾ? ಹಾಂ ಹಾಂ
ಹಾಂ, ಆಮೇಲೆ ಬಿಟ್ಟಾಗಲೇ ಈಗ ಎಂಟು ಹತ್ತು ವರ್ಷ ಆಯಿತು ಬಿಡಿ.
ಹಾಂ ಹಾಂ ಹಾಂ.
ಮಗ ಸೆಕೆಂಡ್ ಪಿ ಯು ಸಿ ಬಂದ ತಕ್ಷಣವೇ ಸಾಕಿನ್ನು ಹೋಗೋದು ಅಂದರು. ಸರಿ ಅಂತ ಅಂದ್ಬಿಟ್ಟು ಮನೆ ಹತ್ರನೇ ಒಂದು ಟ್ಯುಟೋರಿಯಲ್ಸಿಗೆ ಹೋಗ್ತೀನಿ.
ಓಕೆ. ಹಾಂ ಹಾಂ. ಯಾವ ಸಬ್ಜೆಕ್ಟ್ ಟೀಚ್ ಮಾಡ್ತಾ ಇದ್ರಿ?
ನಾನು ಕನ್ನಡದ ಉಪನ್ಯಾಸಕಿ.
ಓಕೆ, ಕನ್ನಡದ ಉಪನ್ಯಾಸಕಿ, ಬಹಳ ಸಂತೋಷ. ಹ್ಮ್. ಸೊ ಈಗ ಸಹ ಹೋಗ್ತೀರಾ ಬೇರೆ ಟ್ಯುಟೋರಿಯಲ್ ಅಲ್ಲಿ ಅಂತ?
ಟ್ಯುಟೋರಿಯಲ್ಸಲ್ಲಿ ಹೋಗ್ತೀನಿ, ಯಾಕಂದರೆ ಸುಮ್ಮನೆ ನಾನು ನನಗಿನ್ನ ನನ್ನ ಗೆಳತಿಯರೆಲ್ಲ ಬೈದರು, ಕಲ್ತಿದ್ದೆಲ್ಲ ಬಹಳ ನೀನು ವ್ಯರ್ಥ ಮಾಡ್ತಿದ್ಯಾ, ನೀನು ಅದು ಬೇರೆಯವರಿಗೆಲ್ಲ ಅದು ಜ್ಞಾನನ ವೃದ್ಧಿ ಆಗಬೇಕು ಅಂತ.
ಹ್ಮ್ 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 ಹ್ಮ್
ನಿಜಕ್ಕೂ ಹೋಗ್ತಾ ಇರೋದ್ರಿಂದ ಒಳ್ಳೇದೇ ಅನಿಸುತ್ತೆ, ಹೊಸ ಹೊಸ ವಿಷಯವನ್ನು ನಾವು ತಿಳ್ಕೊಬೋದು.
ಹೌದು ಹೌದು ಹೌದು.
ಇಲ್ಲ ಅಂತಂದರೆ ಮನೇಲಿ ಕೂತಿದ್ರೆ ಬರೀ ಏನಾದರೂ ಒಂದು ಸಮಯನ ಹಾಳು ಮಾಡ್ತೀವಿ.
ಹ್ಮ್ ಹ್ಮ್ ಹೌದೌದು, ಕರೆಕ್ಟ್ ಕರೆಕ್ಟ್.
ಅದ್ರ ಬದಲು ಮಕ್ಕಳಿಗೆ ಒಂಥರ ವಿದ್ಯಾದಾನ ಮಾಡ್ದಂಗೂ ಆಗುತ್ತೆ, ನನಗೂ ಎಷ್ಟೊಂದು ಕಲಿಯೋದಿರುತ್ತೆ.
ಹ್ಮ್ ಹ್ಮ್ ಒಂದು ಹೌದು.
ಪ್ರತಿ ವರ್ಷನೂ ಹೇಳ್ತೀನಲ್ಲ, ಒಂದೊಂದು ಹೊಸ ವಿಷಯವನ್ನು ಕಲಿತಾ ಇರ್ತೀನಿ.
ಹ್ಮ್ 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 ಹ್ಮ್
ಆಮೇಲೆ ಈ ಪುಸ್ತಕಗಳು ಕೂಡ ಪರಿಷ್ಕೃತವಾಗ್ತಾ ಇರ್ತವಲ್ಲ, ಹಾಗಾಗಿ ಹೊಸ ಹೊಸ ವಿಷಯಗಳು ಕೇಳಿ.
ಹೌದು ಹೌದು. ವಿಷಯಗಳನ್ನು. ಆಮೇಲೆ ಇನ್ನೊಂದು, ನೀವು ಕನ್ನಡ ಪ್ರಾಧ್ಯಾಪಕಿ ಆಗಿದ್ರಿ. ಕನ್ನಡ ಅನ್ನೋದು ನಮಗೆ ಆಕ್ಚುಲಿ ಎಷ್ಟೋ ಈಗ ಏನಾಗಿದೆ ಅಂದ್ರೆ ಬೇರೆ ಭಾಷೆಯ ಪ್ರಭಾವದಿಂದ ಕನ್ನಡ ಮಾತಾಡೋದೇ ನಾವು ಜನ ಮರಿತಾ ಇದ್ದಾರೆ ಕನ್ನಡದವರು. ಸೊ ನಿಮ್ಮಂಥವ್ರು ಸ್ವಲ್ಪ ಕನ್ನಡ ಅಭಿವೃದ್ಧಿಗೆ ಸಹ ನೀವು ಅದಕ್ಕೆ ಹೋಗ್ಲೇಬೇಕು, ಗೊತ್ತಿರೋರು.
ಖಂಡಿತ ಖಂಡಿತ. ನಾನು ನನ್ನ ವಿದ್ಯಾರ್ಥಿಗಳಲ್ಲಿ ಮೊದಲು ಆಸಕ್ತಿ ಮೂಡಿಸೋದು ಅಂದರೆ ಕನ್ನಡ ಭಾಷೆ ಮೇಲೆ.
ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ಏನಂತ ಹೇಳ್ತೀನಿ ಗೊತ್ತಾ, ಕನ್ನಡ ಕಷ್ಟ ಅಂತಂದವ್ರಿಗೆ ಅದರಷ್ಟು ಸುಲಭವಾದದ್ದು ಬೇರೆ ಯಾವುದೂ ಇಲ್ಲ.
ಹ್ಮ್ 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 ಹ್ಮ್
ನಮ್ಮ ಇದು ಕನ್ನಡ ಸುಲಿದ ಬಾಳೆಹಣ್ಣಿನಂತೆ, ಅದು ಬಾಳೆಹಣ್ಣು ಸಿಪ್ಪೆನೂ ಬಿಡಿಸೋ ಹಾಗಿಲ್ಲ, ಸುಳ್ ಸುಲಿದಿರೋ ಬಾಳೆಹಣ್ಣಿನ ಥರ.
ಹ್ಮ್ ಹ್ಮ್
ಈಗ ಪಿ ಯು ಟಿ ಪುಟ್ ಅಂತೀರಿ, ಬಿ ಯು ಟಿ ಬಟ್ ಅಂತೀರಿ, ಅಲ್ಲಿ ಯು ಆ ಸೌಂಡ್ ಆಗುತ್ತೆ.
ಹೌದು ಹೌದು. ಹ್ಮ್ ಹ್ಮ್ ಕರೆಕ್ಟ್.
ಕನ್ನಡದಲ್ಲಿ ನೀವು ಕೂ ಅಂದ್ರೆ ಕೂನೇ ಅನ್ಬೇಕು, ಕಾ ಅದೇ ಆ ಥರ ಅಷ್ಟು ಸುರಳ ಸರಳವಾದದ್ದು ನಾವು ಅದನ್ಯಾಕೆ ನೀವು ಕಷ್ಟ ಅಂತೀರಾ?
ಹೌದು, ಏನು ಕನ್ಫ್ಯೂಷನ್ ಇಲ್ಲ. ಹೌದು ಹೌದು. ಬೇರೆ ಭಾಷೆನೂ ಕಲಿಯೋಣ, ಆದ್ರೆ ಕನ್ನಡ ಇಟ್ಕೊಳ್ಳೋಣ, ನಾವು ಕನ್ನಡ ಬಿಡೋದು ಬೇಡ.
ಹೌದು, ನಮ್ಮ ಭಾಷೆಯನ್ನ ನಾವು ಕಲೀಲೇಬೇಕು.
ಹ್ಮ್ ಹೌದು ಹೌದು
ಅದು ಅಲ್ಲದೆ ನಮ್ಮ ಕನ್ನಡದ ಕವಿಗಳು ಎಂಟು ಜನಕ್ಕೆ ಜ್ಞಾನಪೀಠ ಪ್ರಶಸ್ತಿ ಬಂದಿದೆಯಲ್ಲ, ಅದು ನಮ್ಗೆ ಹೆಮ್ಮೆ ವಿಷಯ ಅಲ್ವಾ?
ಹೌದು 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 ಹೌದು.
ಅದನ್ನೆಲ್ಲ ಸ ಹೇಳ್ತೀನಿ
ಎಲ್ಲ ಭಾಷೆಗಳಲ್ಲೂ ಜಾಸ್ತಿ ಜ್ಞಾನಪೀಠ ಪ್ರಶಸ್ತಿ ಬಂದಿರೋದು ಕನ್ನಡಕ್ಕೇನೆ ಭಾರತದಲ್ಲಿ ಅಲ್ವಾ?
ಕನ್ನಡಕ್ಕೆ. ಹ್ಞೂ, ನನಗೆ ಮಿಕ್ಸಿ ಜಾರ್ ಕೊಡ್ತೀರಾ?
ಹೌದು. ಇನ್ನು ಹ್ಮ್
ಇದು ಹುರಿದಿದ್ದಾಗಿದೆ. ಇದಕ್ಕೆ ಮೊದಲಿಗೆ ಹಸಿಮೆಣಸಿನ್ಕಾಯಿ ಹಾಕೊಳ್ತಾ ಇದ್ದೀನಿ.
ಹಸಿಮೆಣಸನ್ನ ಸ್ವಲ್ಪ ಹುರ್ಕೊಂಡಿದ್ದೀರಾ, ಅಲ್ಲೇ ಇಟ್ಕೊಂಬಿಡಿ. ಹ್ಮ್ ಹ್ಮ್ ಏನು ಬೇಕು ಹೇಳಿ ಕೊಡ್ತೀನಿ.
ಬೆಳ್ಳು ಬೆಳ್ಳುಳ್ಳಿ ಓಕೆ, ಒಂದು ಏಳೆಂಟು ಎಸಲು ಹಾಕ್ಕೊಂಡ್ರು ಅದೇನು ಬೆಳ್ಳುಳ್ಳಿ ಟೇಸ್ಟಿಗೆಲ್ಲ ಚೆನ್ನಾಗೇ ಇರುತ್ತೆ.
ಓಕೆ. ಹ್ಮ್ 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 ಹ್ಮ್
ಆಮೇಲೆ ಕೊತ್ತಂಬರಿ, ಕರಿಬೇವು ಕೊಡಿ,
ಹಸಿ ಕೊತ್ತಂಬರಿ ಸೊಪ್ಪು ಎಲ್ಲದೂ ಹಸಿದೆ.
ಎಲ್ಲ ಹಸಿ.
ನೀವು
ನೀವು ಕೊತ್ತಂಬರಿ ಸೊಪ್ಪು ಅಷ್ಟೇ ಎಷ್ಟು ಹಾಕ್ತೀರೋ ಅಷ್ಟು ಚೆನ್ನಾಗೇ ಇರುತ್ತೆ.
ಹ್ಮ್ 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 ಹ್ಮ್
ಅದರಲ್ಲಿ ಫ್ರೆಶ್ ಆಗಿರೋ ಹಸಿ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಬಹಳ ಅದ್ರ ರುಚಿ ಇನ್ನಷ್ಟು ಹೆಚ್ಚುತ್ತೆ,
ಹ್ಮ್ ಹ್ಮ್ ಹೌದೌದು. ಇಲ್ಲ, ಯಾ ಯಾವ ಅಡುಗೆಗೆ ನೋಡಿ ನಮ್ಮ ಹೆಣ್ಮಕ್ಳು ಮನೆಯಲ್ಲಿ ಕೊತ್ತಂಬರಿ ಸೊಪ್ಪಿನ ಒಂದು ಕಟ್ಟು ತಂದು ಇಟ್ಕೊಂಡೇ ಇಡ್ತೀವಿ ಯಾವಾಗಲೂ. ಯಾಕಂದ್ರೆ ಪ್ರತಿಯೊಂದು ಅಡುಗೆಗೂ ಕೊತ್ತಂಬರಿ ಸೊಪ್ಪು ಬೇಕೇ. ಹ್ಮ್ ಹೌದು ಹೌದು.
ಬಹಳ ರುಚಿ ಕೊಡುವಂಥದ್ದು. ಹಾಗೆ ಕರಿಬೇವಿನ ಸೊಪ್ಪು ಕೂಡ.
ಹ್ಮ್ ಹೌದು. ಮತ್ತೆ ಇದು ಒಳ್ಳೇದು ಆರೋಗ್ಯಕ್ಕೆ ಅಲ್ವಾ?
ಆಮೇಲೆ ಜೀರಿಗೆ ಒಂದೆರಡು ಕಾಳು ಹಾಕ್ತೀನಿ.
ಓಕೆ.
ಇದಕ್ಕೆ ನಿಮಗೆ ಬೇಕನ್ಸಿದ್ರೆ ಹುಣಸೆ ಹಣ್ಣು ಹಾಕೋಬೋದು, ಹುಳಿ ಬೇಕು ಅಂದವರು.
ಹ್ಮ್ ಹ್ಮ್ ಓಕೆ.
ಇಲ್ಲ ಅಂದರೆ ಇಷ್ಟೇ ಸಾಕು.
ಹ್ಮ್ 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 ಓಕೆ.
ಅದು ನಮಗೆ ಬೇಕಂತ ಹುಳಿ ತಿನ್ನೋರಿದ್ದರೆ.
ಹ್ಮ್ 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 ಓಕೆ.
ಮತ್ತು ಒಂಚೂರು ಉಪ್ಪು ಹಾಕ್ಕೊಳ್ತೀನಿ,
ಹ್ಮ್ ಓಕೆ, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು.
ರುಚಿಗೆ ತಕ್ಕಷ್ಟು ಉಪ್ಪು ಸಾಕು ಅನಿಸುತ್ತೆ.
ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್
ಬದನೆಕಾಯಿ ಸ್ವಲ್ಪ ಇರೋದ್ರಿಂದ
ಓಕೆ, ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳೋಣ. ಮತ್ತೆ ಬೇಕಾದರೆ ಮತ್ತೂ ಸಹ ಹಾಕ್ಕೊಳ್ಬೋದಲ್ಲ?
ಇದನ್ನು ಮೊದಲಿಗೆ ನಾನು ಇದನ್ನು ಗ್ರೈಂಡ್ ಮಾಡಬೇಕು, ರುಬ್ಕೊಂಡ್ರೆ.
ಹ್ಮ್ ಹ್ಮ್
ಯಾಕಂದರೆ ಬದನೆಕಾಯಿ ಮೊದಲೇ ಹಾಕ್ಕೊಂಡ್ರೆ ಬಹಳ ನುಣ್ಣಗಾಗ್ಬಿಡತ್ತೆ.
ಹ್ಮ್ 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 Okay okay.
First ಇದೆಲ್ಲವೂ ಕೂಡ ರುಬ್ಕೊಂಡಾಗ ಇದು ನುಣ್ಣಗಾದ್ಮೇಲೆ ಅದನ್ನು ಒಂದೆರಡು ಸತಿ ತಿರುಗಿಸಿದ್ರೆ ಸಾಕು.
ಹ್ಮ್ ಹ್ಮ್ ಓಕೆ, ಅದು ಸ್ವಲ್ಪ ಪೀಸಸ್ ಬೇಕು, ಅಲ್ಲಿ ಬರಬೇಕು ಬಾಯಿಗೆ ಚೆನ್ನಾಗಿ.
ಹಾಂ, ತೀರಾ ನುಣ್ಣಗಾದರೆ ಬಾಯಿಗೆ ಚೆನ್ನಾಗಿರೋದಿಲ್ಲ, ಹಾಗಾಗಿ.
ಹಾಂ ಹಾಂ ಓಕೆ, ಸರಿ ಸರಿ, ಮಾಡಿಕೊಡಿ. ಇದಿವಾಗ ಚೆನ್ನಾಗಿ ನೀರೇನಾದರೂ ಹಾಕಬೇಕಾ? ನುಣ್ಣಗ ನೀರು ಹಾಕಲೇಬಾರ್ದು.
ಇಲ್ಲ ಇಲ್ಲ ಇಲ್ಲ, ಇದಕ್ಕೆ ನೀರು ಇದು ಎಷ್ಟು ದಿನ ಬೇಕಾದ್ರೂ ಇಟ್ಟು ನೀವು ತಿನ್ಬೋದು ಆ ರೀತಿ.
ಹ್ಞೂ ಹ್ಞೂ
ಹಾಗಾಗಿ ನೀರೇ ಸೋಗ್ಸೋದಿಲ್ಲ ಇದು.
ಓಕೆ ಓಕೆ. ಎಷ್ಟು ದಿನ ಇಡ್ಬೋದು ಇದನ್ನು?
ನೀವು ಫ್ರಿಜ್ಜಲ್ಲಿ ಇಟ್ಟರೆ ಎಂಟು ದಿನನಾದರೂ ತಿನ್ಬೋದು.
Okay okay.
ತುಂಬ ಅಷ್ಟಾದರೆ ಸಾಕು ಸಾಕು.
ಸಾಕಾಗತ್ತಲ್ಲ, ತುಂಬ ಪೇಸ್ಟ್ ಥರ ಆಗ್ಬೇಕಂತ ಇಲ್ಲ.
ಓ ಇಲ್ಲ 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 ಇಲ್ಲ, ಅಷ್ಟೇ ಸಾಕು.
ಓಕೆ ಓಕೆ.
ಯಾಕಂದರೆ ಎಲ್ಲ ಈಗ ಮಿಕ್ಸ್ ಆಗಿಬಿಡತ್ತೆ ಅದು.
ಹ್ಞೂ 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 ತಗೊಳ್ಳಿ ಸ್ಪೂನ್.
ಇದನ್ನು ಸೇರಿಸಿದ ತಕ್ಷಣವೇ ಭಾಳಷ್ಟು ನುಣ್ಣಗೆ ಆಗಿದೆ.
ಆಗಿದೆ ಅಲ್ಲ? ಓಕೆ. ಕೊತ್ತಂಬರಿ ಸೊಪ್ಪು ನೀವು ಹೇಳ್ದಾಗೆ ಗಮ್ ಅಂತ ಮೂಗಿಗೆ ಬರ್ತಾ ಇದೆ, ಹಸಿಮೆಣಸು. ಓಕೆ, ಈಗ ಅದನ್ನು ಸುಟ್ಟಿರುವಂಥದ್ದನ್ನು ಹಾಕ್ಕೊಳ್ತೀರಾ?
ಸುಟ್ಟಿರುವ ಇದನ್ನು ಈಗ ಇದರೊಳಗೆ ಹಾಕ್ತಿದ್ದೀನಿ.
ಹ್ಞೂ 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 ಓಕೆ
ಇದು ಒಂದೇ ಒಂದು ಸುತ್ತು ಓಡಿಸಿದ್ರೂ ಸಾಕು.
ಓಕೆ ಓಕೆ.
ಒಂದೇ ನಿಮಿಷ, ಇದು ಒಂದು ಅದು ಕೊಡಿ, ಅದರೊಳಗಿರೋ ಇದಕ್ಕೆ ಸೇರಿಸ್ಬಿಡೋಣ ಸ್ವಲ್ಪ ಟೇಸ್ಟ್.
ಹ್ಞೂ ಹ್ಞೂ ಓಕೆ.
ಓಕೆ,
ಸ್ವಲ್ಪ ಬಿಸಿ ಇದೆ ಅಲ್ಲಮ್ಮ, ಒಂಚೂರು ತಣ್ಣಗಾಗಲಿ ಅಲ್ವಾ ಮಿಕ್ಸಿಗೆ ಹಾಕೋಗಿಂತ ಮುಂಚೆ? ಓಕೆ, ಅಲ್ಲಿ ಸ್ವಲ್ಪ ಹೊತ್ತು ವೆಯ್ಟ್ ಮಾಡೋಣ ಅಲ್ಲ.
ಹಾಗೆ ಹಾಕಿ,
ಈಗ ತಣ್ಣಗಾಗಿದೆ, ಮಿಕ್ಸಿಗೆ ಹಾಕೊಳ್ಳ?
ಹಾಂ ಹಾಕಿ
ಓಕೆ
ಸಾಕು ಅಷ್ಟೆ.
ಓಕೆ. ನಾನು ಕೂಡ ತುಂಬ ಹೆದರಿದೆ, ಜಾಸ್ತಿ ನೀವು ಹೇಳ್ಬಿಟ್ಟಿದ್ದೀರಾ ಜಾಸ್ತಿ ನುಣ್ಣಗಾಗಬಾರ್ದು ಅಂತ.
ಹೌದು,
ಸಾಕು ಅನ್ಸುತ್ತೆ. ಚೆನ್ನಾಗಿ ಒಂದು ಏನದು ನೀವು ಅನ್ ಹೇಳ್ದಾಗೆ ನೋಡ್ಬಿಡಿ, ಒಂದ್ಸತಿ ಚೆಕ್ ಮಾಡಿ ಅಲ್ಲಿ ಇಟ್ಕೊಂಬಿಡಿ.
ನೋಡ್ತೀನಿ ಒಂದು. ಓಕೆ,
ಸರಿಯಾಗಿದೆಯಾ?
ಹಾಂ, ಇನ್ನೊಂದು ರೌಂಡು ಹೋಗ್ಬೋದು ಅನ್ಸುತ್ತೆ.
ಮಾಡ್ಲಾ?
ಕೆಳ ಸ್ವಲ್ಪ
ಓಕೆ ಓಕೆ. ಮತ್ತೆ ನೀವು ಹೇಳ್ಬಿಟ್ಟು.
ಬಹಳ ಚೆನ್ನಾಗಿ ಇದು ಆಗಿತ್ತಲ್ಲ ಅದು ಸುಟ್ಟಿದ್ದು, ಹಾಗಾಗಿ
ಹ್ಞೂ ಹ್ಞೂ ಓಕೆ. ಹ್ಞೂ
ಸಾಕು ಸಾಕು.
ಸಾಕಾ? ಇದನ್ನ ಇಟ್ಕೊಳ್ಳೋಣ. ಆಲ್ಮೋಸ್ಟ್ ಮುಗ್ದಿದೆ ಅಲ್ವಾ ಪ್ರೋಸೆಸ್ ಎಲ್ಲ, ವಿಧಾನ ಎಲ್ಲ ಆಗಿದೆ.
ಹಾಂ, ವಿಧಾನ ಇಷ್ಟು ಬಹಳ ಸುಲಭವಾಗಿ ಮಾಡುವಂಥದ್ದು ಇದು.
ತುಂಬಾ ಎಷ್ಟು ಒಂದು ಸಾಧಾರಣ ಒಂದು ಐದು ಹತ್ತು ನಿಮಿಷ ಅಂದ್ರೆ ಸುಟ್ಕೊಂಡ್ರೆ ಒಂದು ಐದು ನಿಮಿಷದಲ್ಲಿ ಆಗ್ಬಿಡುತ್ತಾ?
ಹಾಂ ಹೌದು, ಒಂದು ಕಡೆ ನಾನೇನು ಮಾಡ್ತೀನಿ, ಮೆಣಸಿನ್ಕಾಯಿ ಹುರ್ಕೊಳ್ತಾ ಇರ್ತೀನಿ, ಇನ್ನೊಂದು ಕಡೆ ಬದನೆಕಾಯಿ ಹುರ್ಕೊಳ್ತಾ ಇರ್ತೀನಿ.
ಹ್ಮ್ ಹ್ಮ್ ಹ್ಮ್
ಹೀಗೆ ಎರಡು ಒಟ್ಟೊಟ್ಟಿಗೆ ಮಾಡ್ಕೊಳ್ಳೋದ್ರಿಂದ ಬಹಳ ಬೇಗ ಆಗುತ್ತೆ.
ಹ್ಮ್ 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 ಹ್ಮ್
ಅದು ಏನಾದರೂ ತಕ್ಷಣಕ್ಕೆ ಏನಾದರೂ ಬೇಕಪ್ಪ, ರೊಟ್ಟಿ ಚಪಾತಿ ಇರುತ್ತೆ, ರಾತ್ರಿ ಏನು ಮಾಡೋದು ಅನ್ನೋದು ದಿಢೀರಂತ ಮಾಡಿ ರುಚಿಯಾಗೂ ಇರುತ್ತೆ, ಆರಾಮಾಗಿ ತಿಂತಾರೆ.
ಹ್ಮ್ ಹ್ಮ್ ದಿಢೀರ್ ಅಂತ ನಾವ್ ಅದಕ್ಕೆ ಹ್ಮ್ ಬೇಗ ಬೆಳಿಗ್ಗೆನೆ ಯೋಚನೆ ಮಾಡಿ ಮಾಡುವಂಥದ್ದು. ಕೆಲವೊಂದಕ್ಕೆ ಮುಂಚಿನ ದಿನನೇ ಪ್ರಿಪ್ರೇಷನ್ ಬೇಕು, ಇದು ಅಂತ ವಿಧಾನ ಅಂದ್ರೆ ಪ್ರಿಪ್ರೇಷನ್ ಬೇಡ ಆಗತ್ತೆ, ಈಗಲೇ ಮಾಡುವಂಥದ್ದು.
ಬೇಡ. ಹೌದು,
ಓಕೆ. ಮತ್ತೆ ರಾಜೇಶ್ವರಿ, ಬಿಡುವಿನ ವೇಳೆಯಲ್ಲಿ ಏನ್ ಮಾಡ್ತೀರಾ ನೀವು?
ನಾನು ನಿಜಾಗ್ಲೂ ಕಾಲೇಜು ಬಿಟ್ಟಿದ್ದೆ ಇದಕ್ಕೆ ಅನಿಸುತ್ತೆ. ಬಹಳಷ್ಟು ಮಹಿಳಾ ಸಂಘಗಳಿದ್ದಾವೆ. ನಾವು ಶಿವಾನುಭವ ಮಂಟಪ ಅಂತ ಮಾಡ್ಕೊಂಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಏನಪ್ಪ ಅಂದರೆ BASAVANNA ಅವ್ರದ್ದೇ ಅಂತಲ್ಲ, ಎಲ್ಲ ಶರಣರ ವಚನಗಳನ್ನು ಹೇಳ್ತೀವಿ.
ಓಕೆ.
ಆಮೇಲೆ ಒಂದು ವಚನಗಳನ್ನು ವಿಶ್ಲೇಷಣೆ ಮಾಡ್ತೀವಿ ಕೊನೆಯಲ್ಲಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಎಲ್ಲರೂ ಒಟ್ಟಿಗೆ ಸೇರಿ ಅದು ಸೇರೋದಕ್ಕೂ ಒಂದಾದರೆ ಮತ್ತೆ ನಮ್ಮಲ್ಲಿ ವಿಷಯಗಳನ್ನು ವಿನಿಮಯ ಮಾಡ್ಕೊಳ್ಳೋದ್ರಿಂದ ಅವರಿಗೆ ತಿಳಿದಿರುವಂಥದ್ದು ನಮಗೆ ಗೊತ್ತಾಗುತ್ತೆ, ನಮಗೆ ತಿಳಿದಿರೋದು ಅವ್ರಿಗೆ ಗೊತ್ತಾಗುತ್ತೆ.
ಹ್ಮ್ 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 ಹೌದು.
ಅಷ್ಟೇ ಅಲ್ಲ, ನಮ್ಮ ಪ್ರತಿಭೆ ಹೊರಗೆ ಬರುತ್ತೆ. ಎಷ್ಟೋ ಜನ ಮನೆ ಒಳಗೆ ಕೂತ್ಕೊಂಡು ಏನೂ ಮಾಡದೇ ಇರೋರು ಈಗ ಎಷ್ಟು ಇದಾಗಿದ್ದಾರೆ ಅಂದರೆ ಅವರು ಕೂಡ ಮಾತಾಡುವಂತಹ ಒಂದು ಪ್ರತಿಭೆನ ಬೆಳೆಸ್ಕೊಂಡಿದ್ದಾರೆ.
ಹ್ಮ್ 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 ಓಕೆ. ಒಂದು ಆತ್ಮವಿಶ್ವಾಸ, ಭಾಷಣ ಕಲೆ ಆ ತರ ಎಲ್ಲ ಜಾಸ್ತಿ ಆಗಿದೆ ಅಂತ ಹೇಳ್ತಾರೆ.
ಆ ಹೌದು ಹೌದು, ಅದೇ ಹೇಳಿದ್ನಲ್ಲ, ತಮ್ಮಲ್ಲಿರೋ ಪ್ರತಿಭೆ ಒಳಗಡೆನೆ ಇದ್ದಿದ್ದು ಹೊರಗಡೆ ಇವಾಗ ಅವರು ತಂದು ಅವನ್ನ ಎಲ್ಲರ ಮುಂದೆ ಮಾತಾಡುವಂಥ ಧೈರ್ಯ ಬಂದಿದೆ.
ಓಕೆ. ಹ್ಮ್ ಹ್ಮ್ ಬಂದಿದೆ.
ನಿಜಕ್ಕೂ ಕೂಡ ನಾವು ಮಾಡ್ತಾ ಇರುವಂತಹ ಒಂದು ಈ ಚಟುವಟಿಕೆಯಿಂದ ಬಹಳಷ್ಟು ಜನ ಸಂತೋಷ, ಅದ್ರ ಜೊತೆಗೆ ನಮ್ಮ ಮನಸ್ಸಿಗೂ ಕೂಡ ತುಂಬಾ ಸಂತೋಷ ಕೊಡುತ್ತೆ.
ಓಕೆ. ಹ್ಮ್ ಹ್ಮ್ ನೆಮ್ಮದಿ ಇದೆ.
ಹಾ, ಅಂದ್ರೆ ಈ ಒಂದು ಪ್ರೇಯರ್ ಮಾಡೋದ್ರಿಂದ, ಪ್ರಾರ್ಥನೆ ಮಾಡೋದ್ರಿಂದ, ವಿಷಯಗಳನ್ನ ತಿಳ್ಕೊಳ್ಳೋದ್ರಿಂದ ನಿಜಕ್ಕೂ ಕೂಡ ಮನಸ್ಸು ಕೂಡ ಉಲ್ಲಾಸ ಆಗುತ್ತೆ, ಜ್ಞಾನಾಭಿವೃದ್ಧಿನೂ ಆಗತ್ತೆ.
ಹ್ಮ್ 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 ಹೌದು. ಮತ್ತೆ ವಚನಗಳೇ ಹಾಗೆ ನಮ್ಮ ಜೀವನಕ್ಕೆ ಏನೇನ್ ಬೇಕು ಅಂತ ಒಂದು ಒಳ್ಳೆ ಮಾರ್ಗದರ್ಶನ ಇರುತ್ತೆ. ಎಷ್ಟೋ ವಿಷಯಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಏನೋ ಒಂದು ನಮ್ಮ ನೆಮ್ಮದಿ ನೀವು ಹೇಳ್ದಾಗೆ ಅಲ್ವಾ?
ಹ್ಮ್ ಅಷ್ಟೇ ಅಲ್ಲ, ನೀವು ವಚನ ಅಂದ್ರಲ್ಲ, ವಚನ ಸರ್ವಕಾಲಿಕ ಸತ್ಯ ಅದು.
ಹ್ಮ್ ಹ್ಮ್
ಹನ್ನೆರಡನೇ ಶತಮಾನದಲ್ಲಿ ಪಂಡಿತರಿಗೊಬ್ರಿಗೇನೆ ನಿಲುಕ್ತಾ ಇದ್ದ ಸಾಹಿತ್ಯ ಪಾಮರರಿಗೂ ತಲುಪಿದ್ದು ವಚನ ಸಾಹಿತ್ಯದಿಂದಲೇ.
ಹ್ಮ್ ಹ್ಮ್ ಹ್ಮ್
ಈಗ ಅದು ಹನ್ನೆರಡನೇ ಶತಮಾನಕ್ಕಲ್ಲ, ಇಪ್ಪತ್ತೊಂದನೇ ಶತಮಾನದಲ್ಲೂ ಕೂಡ ಅದನ್ನ ನಾವು ಜೀವನದಲ್ಲಿ ಅಳವಡಿಸ್ಕೊಳ್ಬೇಕಾದದ್ದು, ಪ್ರಸ್ತುತವಾಗಿರುವಂಥದ್ದು.
ಹೌದು, ಇಂದಿಗೂ ಅದು ಪ್ರಸ್ತುತ ಅಲ್ವಾ? ಓಕೆ. ಸೊ ನೀವು ಈಗ ವಚನಗಳನ್ನೆಲ್ಲ ಹೇಳ್ತೀನಿ ಅಂತ ಹೇಳಿದ್ರಿ, ನಮ್ಗೋಸ್ಕರ ನಮ್ಮ ವೀಕ್ಷಕರಿಗೋಸ್ಕರ ಒಂದು ವಚನ ಹೇಳಿ ಅಮ್ಮ.
ಆ ಸರಿ, ನಾನಿವತ್ತು ಆಯ್ದಕ್ಕಿ ಲಕ್ಕಮ್ಮ ಅಂದರೆ ಆಯ್ದಕ್ಕಿ ಮಾರಯ್ಯ ಅಂದರೆ ಅವನು ಕಸುಬು ಅಕ್ಕಿಯನ್ನು ಆಯುವಂಥದ್ದು.
ಹ್ಮ್ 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 ಹ್ಮ್
ಅವನ ಹೆಂಡತಿ ತನ್ನ ಗಂಡನಿಗೆ ಬುದ್ಧಿವಾದ ಏನಂತ ಹೇಳ್ತಾರೆ, ಕಾಯಕವೇ ಕೈಲಾಸ ಗೊತ್ತಿದೆ ಅಲ್ವಾ?
ಹೌದು
ಹಾಗನ್ಬಿಟ್ಟು ಮುಂದಿನ ಒಂದು ಮುಂದಾಲೋಚನೆ ಮಾಡಿ ಅದಕ್ಕೂ ದುರಾಸೆಯಿಂದ ನಾವು ಏನನ್ನೂ ಶೇಖರಿಸಿಡಬಾರ್ದು ಅಂತಾರೆ. BASAVANNA ನವ್ರದ್ದು ಒಂದು ವಚನ ನೋಡಿದಿರಲ್ವ, ಅಗಳಲ್ಲಿ ಅನ್ನದಲ್ಲಿ ಒಂದು ಅಗಳನ್ನ ತೆಗೆದಿಟ್ರೆ, ಸೀರೆಯಲ್ಲಿ ಒಂದು ಎಳೆಯನ್ನ ತೆಗೆದಿಟ್ರೆ ನನಗೆ ನೀನು ಕೂಡಲ ಸಂಗಮ ದೇವ, ನನ್ನ ನೀನು ಮೆಚ್ಚೋದಿಲ್ಲ ಅಂತ. ಅದೇ ರೀತಿಯಲ್ಲಿ ಈ ಲಕ್ಕಮ್ಮ ಬರೆದಿರೋದೊಂದು ವಚನವನ್ನ ನಾನು ಹೇಳ್ತೀನಿ.
ಹೌದು. ಹ್ಮ್ ಹ್ಮ್ ಓಕೆ, ಹೇಳಿ. ಹ್ಮ್ ಹ್ಮ್
ಆಸೆಯೆಂಬುದು ಅರಸಿಂಗಲ್ಲದೆ ಶಿವಭಕ್ತರಿಗುಂಟೆ ಅಯ್ಯ, ಆಸೆಯೆಂಬುದು ಅರಸಿಂಗಲ್ಲದೆ ಶಿವಭಕ್ತರಿಗುಂಟೆ ಅಯ್ಯ, ರೋಷವೆಂಬುದು ಯಮದೂತರಿಗಲ್ಲದೆ, ರೋಷವೆಂಬುದು ಯಮದೂತರಿಗಲ್ಲದೆ ಅಜಾತರಿಗುಂಟೆ ಅಯ್ಯ, ಆಸೆಯೆಂಬುದು ಅರಸಿಂಗಲ್ಲದೆ ಶಿವ ಭಕ್ತರಿಗುಂಟೆ ಅಯ್ಯ. ಈ ಸಕ್ಕಿ ಆಸೆ ನಿಮಗೇಕೆ ಈಶ್ವರನು ಒಪ್ಪ, ಈ ಸಕ್ಕಿ ಆಸೆ ನಿಮಗೇಕೆ ಈಶ್ವರನು ಒಪ್ಪ, ಮಾರೆಯ ಪ್ರಿಯ ಅಮರೇಶ್ವರ ಲಿಂಗಕ್ಕೆ ದೂರ ಮಾರಯ್ಯ, ಮಾರೆಯ ಪ್ರಿಯ ಅಮರೇಶ್ವರ ಲಿಂಗಕ್ಕೆ ದೂರ ಮಾರಯ್ಯ, ದೂರ ಮಾರಯ್ಯ, ದೂರ ಮಾರಯ್ಯ, ದೂರ ಮಾರಯ್ಯ ದೂರ ಮಾರಯ್ಯ.
ಬಹಳ ಚೆನ್ನಾಗಿ ಹೇಳಿದ್ರಿ ವಚನವನ್ನ, ತುಂಬಾ ಚೆನ್ನಾಗಿತ್ತಮ್ಮ.
ಧನ್ಯವಾದಗಳು. ಆದರೆ ಇದರಲ್ಲಿ ಒಂದು ದಿವಸ ಆಯ್ದಕ್ಕೆ ಮಾರಯ್ಯ ಹೆಚ್ಚಾಗಿ ಅಕ್ಕಿಯನ್ನ ಯಾಕೆ ಶೇಖರಿಸಿರ್ತಾನೆ ಅಂತಂದ್ರೆ, ಆ ಅನುಭವ ಮಂಟಪದಲ್ಲಿ ನಡೆಯೋ ಗೋಷ್ಠಿಗೆ ಹೋಗೋ ಒಂದು ಆಸೆಯಿಂದ ನಾಳೆ ಬದಲು ಇವತ್ತೇ ಶೇಖರಿಸಿಡೋಣ ಅಂತ ಅವ್ನು ತಗೊಂಡು ಬಂದಾಗ ಹೆಂಡತಿ ಹೇಳ್ತಾಳಂತೆ, ಆಸೆ ಅನ್ನೋದು ನಿನಗಲ್ಲ ಅರಸನಿಗಿರುತ್ತೆ, ಆ ರಾಜ್ಯ ಗೆದ್ಕೋಬೇಕು ಈ ರಾಜ್ಯ ಗೆದ್ಕೋಬೇಕು ಅಂತ, ಅದನ್ನು ಬಿಟ್ಟು ನಿಮ್ಮಂತ ಶರಣರಿಗಿರಬಾರ್ದು ಅಂತ ಹೇಳ್ತಾಳೆ.
ಹ್ಮ್ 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 ಹ್ಮ್
ರೋಷ ಯಾರಿಗಿರುತ್ತೆ? ಯಮನಿಗಿರುತ್ತೆ. ಅಜಾತ ಶತ್ರುಗಿರೋದೇ ಇಲ್ಲ. ನಾವ್ಯಾರು ಅಜಾತ ಅಜಾತರು, ನಮ್ಗೆ ಶತ್ರುಗಳೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಹಂಗೆ ನಮ್ಗೆ ರೋಷ ಇರಬಾರ್ದು, ಆಸೆ ಇರಬಾರ್ದು, ಇಷ್ಟೊಂದು ಅಕ್ಕಿ ಆಸೆ ನಿನಗ್ಯಾಕಪ್ಪ ಅಂತನ್ಬಿಟ್ಟು ಗಂಡನಿಗೆ ಬುದ್ಧಿ ಹೇಳಿದ್ಲಂತೆ.
ಹ್ಮ್ ಹ್ಮ್
ತೊಗೊಂಡು ಹೋಗಿ ಮತ್ತೆ ಅವನು ಅದನ್ನು ಚೆಲ್ಲಿ ಬರ್ತಾನೆ.
ಹ್ಮ್ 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 ಹ್ಮ್
ಹೀಗೆ ಕಾಯಕದಲ್ಲಿ ಕಾಯಕಕ್ಕೆ ಎಷ್ಟೊಂದು ಪ್ರಾಮುಖ್ಯತೆ ಕೊಡ್ತಾ ಇದ್ರು ಅಂತ ಇದನ್ನ ಆಯ್ದಕ್ಕೆ ಲಕ್ಕಮ್ಮ ಬರೆದಿದ್ನು ಅಂತ.
ಹ್ಮ್ ಹ್ಮ್
ಹೀಗೆ ಅನೇಕ ಶರಣೆಯರು ಬರೆದಿದ್ದಾರೆ. ಅವ್ರು ಯಾರು ಕೂಡ ಅಷ್ಟೊಂದು ವಿದ್ಯಾವಂತರಾಗಿರ್ಲಿಲ್ಲ.
ಹ್ಮ್ ಹ್ಮ್
ಕುರಿ ತೋದದೆಯೇ ಪರಿಣಿತ ಮತಿಗಳಂತ ನಮ್ಮ ಕವಿರಾಜ ಮಾರ್ಗದಲ್ಲಿ ಬರುತ್ತೆ.
ಹೌದು ಹೌದು. ಹ್ಮ್ ಹ್ಮ್ ಹ್ಮ್
ಆ ಒಂದು ಮಾತು ಅಕ್ಷರ ಸಹ ನಿಜ ಆಗೋದು ನಮ್ಮ ವಚನಕಾರ್ತಿಯರಲ್ಲಿ.
ಹ್ಮ್ ಹ್ಮ್
ಸೋಮವ್ವೆ ಅನ್ನೋಳು ಏನು ಎಲ್ಲ ಅನಕ್ಷರಸ್ಥರು, ಹೊಲೆಯರು, ಎಲ್ಲ ಜನ್ ಜಾತಿಯವರಿಗೂ BASAVANNA ನವರಲ್ಲಿ ಇದನ್ನು ಕೊಟ್ಟಿದ್ರಲ್ಲ, ಇಮ್ ಆ ಪ್ರಾಮುಖ್ಯತೆ ಕೊಟ್ಟರು.
ಹ್ಮ್ ಹ್ಮ್ ಹೌದು ಹೌದು. ಹ್ಮ್ ಹ್ಮ್
ಪ್ರತಿಯೊಬ್ಬ ವಚನಕಾರ್ತಿ ಬರೆದಂಥ ವಚನಗಳು ಎಷ್ಟು ಅರ್ಥಗರ್ಭಿತವಾಗಿರುವುದಲ್ಲ, ಕೆಲವೊಮ್ಮೆ ಯೋಚನೆ ಮಾಡಬೇಕಾಗುತ್ತೆ, ಹೌದಲ್ವಾ ಅನ್ನೋ ರೀತಿನಲ್ಲಿ ಅವು ಸರ್ವಕಾಲಿಕ ಸತ್ಯವಾಗಿದೆ ಅನ್ನೋದಕ್ಕೆ ಇದೊಂದು ನಿದರ್ಶನ ಅಷ್ಟೆ.
ಹ್ಮ್ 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 ಹಾ ಹೌದು ಹೌದು ಹೌದಮ್ಮ. ಇದನ್ನ ಮಾತಾಡ್ತಾ ಇದ್ರೆ ನಮ್ಗೆ ಸಮಯ ಆಗಿದ್ದೇ ಗೊತ್ತಾಗೋದಿಲ್ಲ.
ಗೊತ್ತಾಗತ್ತೆ. ಹೌದು
ಈಗ ಬದನೆಕಾಯಿ ಚಟ್ನಿ ರೆಡಿ ಇದೆ ಅಲ್ವಾ?
ಹೌದು, ಆಗಿದೆ.
ರುಚಿ ನೋಡೇ ಬಿಡೋಣ ಅಲ್ಲ? ರೆಡಿ ಮಾಡಿ ಇಟ್ಬಿಟ್ಟಿದ್ದೀರಾ?
ಹಾಂ ಹಾಂ ಇದಕ್ಕೆ ಚಪಾತಿ, ರೊಟ್ಟಿ ಯಾವುದಾದ್ರೂ ಇದ್ದಿದ್ರೆ ಚೆನ್ನಾಗಿರೋದು.
ಹ್ಮ್ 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 ಓಕೆ, ಅದು ಮಾತ್ರ ಇವತ್ತು ಈಗ ಇಲ್ಲ, ಪರವಾಗಿಲ್ಲ. ಹಾಗೆ ನೋಡಿ, ಹೇಗಾದ್ರೆ ಈಗ ರುಚಿ ಚೆನ್ನಾಗಿದ್ರೆ ಅದನ್ನ ಯಾವ್ದ್ರ ಜೊತೆಗಾದ್ರೂ ತಿನ್ಬೋದು ಬಿಡಿ.
ಬದನೆಕಾಯಿ ಚಟ್ನಿ ಸಿದ್ಧವಾಗಿದೆ. ರುಚಿ ನೋಡಿ ಹೇಳಿ ಹೇಗಾಗಿದೆ ಅಂತ.
ಓಕೆ ಓಕೆ, ಅದೊಂದು ಬದನೆಕಾಯಿನ ಸುಟ್ಟಿದ್ದೀರಾ, ಒಂಥರ ವಿಭಿನ್ನವಾಗಿದೆ. ಎಲ್ಲರೂ ಬೇಯಿಸ್ಕೊಂಡು ಅಥವಾ ಹುರ್ಕೊಂಡಿರ್ತಾರೆ, ಇದು ಫ್ಲೇಮ್ ಅಲ್ಲಿ ಸುಟ್ಟಿದ್ದೀರಾ.
ಆ ಸುಡುವಾಗನೇ ಅದರ ಒಂದು ಘಮ ಬರುತ್ತಲ್ಲ, ಅದು ವಾಸನೆ ನಿಜಕ್ಕೂ.
ಹ್ಮ್ ಹ್ಮ್ ಹೌದು. ಇಲ್ಲ, ಈಗ ಘಮ ಬರ್ತಾನೆ ಇದೆ ನನ್ಗೆ. ಅದು ಈಗ ತಗೊಂಡ ತಕ್ಷಣ ಬಂತು. ಮತ್ತೆ ಒಂದು ಕಲರ್ಫುಲ್ ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು ಎಲ್ಲ ಹಾಕಿದ್ದೀರಾ. ರುಚಿ ನೋಡಿ ಹೇಳ್ತೀನಿ ಹೇಗಿದೆ ಅಂತ. ಈಗ ಹದವಾಗಿದೆ, ಸ್ವಲ್ಪ ಬೆಚ್ಚಗಿದೆ, ಖಾರ ಆಗಿದೆ, ಆದ್ರೆ ಏನೋ ಒಂಥರ ಲಕ್ಕಡಕ್ಕಾಗಿದೆ. Correct combination. ಇದಕ್ಕೊಂದು ನೀವು ಹೇಳ್ದಂಗೆ ರೊಟ್ಟಿ ಚಪಾತಿ ಇದ್ದಿದ್ರೆ
ಮೇಲೆ ಎಣ್ಣೆ ಅಥವಾ ತುಪ್ಪ ಹಾಕೊಂಡ್ಬಿಟ್ರೆ ರುಚಿ.
ಹ್ಮ್ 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 ಇದು ಖಾರ ಹೊಡೆಯುತ್ತೆ, ಬಟ್ ಅದು ಬೇಕು, ಸಪ್ಪೆ ಇರುತ್ತಲ್ವಾ.
ಚೆನ್ನಾಗಿರುತ್ತೆ
ಈಗ ಬರೇ ತಿಂದಿದ್ದಕ್ಕೆ ಸ್ವಲ್ಪ ಖಾರ ಅನ್ನಿಸುತ್ತೆ.
ಬದನೆಗೆ.
ರೊಟ್ಟಿ, ಅನ್ನ, ಚಪಾತಿ ಯಾವ್ದಿದ್ದಿದ್ರು ತುಂಬಾ ಸ್ವಾದಿಷ್ಟವಾದ ಚಟ್ನಿ ಇವತ್ತು ನಮ್ಮ ಖಾನಾವಳಿಯಲ್ಲಿ ಮಾಡಿದ್ದೀರಾ. ನಮ್ಮ ಖಾನಾವಳಿ ತಂಡದ ಪರವಾಗಿ ಧನ್ಯವಾದಗಳಮ್ಮ. ಶರಣು ಶರಣಾರ್ಥಿ.
ಶರಣು ಧನ್ಯವಾದಗಳು ಈ ಸಿಬ್ಬಂದಿ ವರ್ಗದವರಿಗೆ. ಬಸವ ಚಾನಲ್ಲಿ ನನಗೆ ಈ ಒಂದು ಅವಕಾಶವನ್ನು ನೀಡಿದಂಥ ಎಲ್ಲರಿಗೂ ಕೂಡ ನನ್ನ ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ ಅಮ್ಮ. ನೋಡಿದ್ರಲ್ಲ ವೀಕ್ಷಕರೇ, ಬದನೆಕಾಯಿ ಚಟ್ನಿಯನ್ನ ಹೇಗೆ ಮಾಡಿದ್ರು ಅಂತ. ನೀವು ಕೂಡ ಮನೇಲಿ ಮಾಡಿ ನೋಡಿ. ಎಷ್ಟೋ ಸತಿ ಬೆಳಿಗ್ಗೆ ತಿಂಡಿ ಮಾಡಿದಾಗ ನಮಗೆ ಯಾವ ಚಟ್ನಿ ಮಾಡಬೇಕು, ಯಾವ ಪಲ್ಯ ಮಾಡಬೇಕು ಅಂತ ಯೋಚನೆ ಮಾಡ್ತಿರ್ತೀವಿ. ಆದರೆ ಇದು ಬಹಳ ಸುಲಭದಲ್ಲಿ ಬದನೆಕಾಯಿ ಸುಟ್ಕೊಂಡು ಕೇವಲ ಐದರಿಂದ ಹತ್ತು ನಿಮಿಷದಲ್ಲಿ ರೆಡಿ ಆಗುತ್ತೆ. ನೀವು ತಿನ್ನಿ, ಮಕ್ಕಳಿಗೂ ಕೊಡಿ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಸವಿರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ BASAVA TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.